ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಯಾವತ್ತಿದ್ರೆ ವಿಡಿಯೋದಲ್ಲಿ ನನ್ನ ಡೈಲಿ ಲೈಫ್ ವ್ಲಾಗಲ್ಲಿ ಎಲ್ಲ ಹೇಳುದು, ನಾನು ಊಟ ಮಾಡಿದೆ, ನಾನು ತಿಂದೆ, ನಾನು ಮಲಗಿದೆ, ನಾನು ಸ್ನಾನ ಮಾಡಿದೆ, ನಾನು ಎಲ್ಲ ಮಾಡಿದೆ, ಆ ರೀತಿಯಲ್ಲಿ ವಿಡಿಯೋ ಮಾಡುದು. ಅದೇ ರೀತಿ ಇದೊಂದು ಸ್ಪೆಷಲ್ ಆಗಿ ಮಾಡುವಂತ ಬಂದದ್ದು. ನಮ್ಮ ಮನೆ ಎರಡು ನಾಯಿ ಉಂಟು, ಒಂದು ಜಾನಿ, ಒಂದು ಜೂಲಿ. ಜಾನಿ ಜೂಲಿಯ ಮಗಳು. ಇದರ ಒಂದು ಹಿಸ್ಟರಿ ಹೇಳುವ, ನನಗೆ ಗೊತ್ತಿರೋ ಹಾಗೆ ಹಿಸ್ಟರಿ ಇದೊಂದು ಸ್ಪೆಷಲ್ ಆಗಿರೋದು ಕಂಟೆಂಟ್ ಆಗಿದೆ. ಜೂಲಿ ಮತ್ತು ಜಾನಿಯ ಹಿಸ್ಟರಿ ಹೇಳುವಂತ. ಹಿಸ್ಟರಿ ಅಂತ ಇದಕ್ಕೆ ಹಿಸ್ಟರಿ ಉಂಟು, ಅದನ್ನು ಹೇಳ್ತೇನೆ, ನೀವು ನೋಡಿ. ಇದರ ಫ್ಲಾಶ್ ಬ್ಯಾಕ್, ಇದರ ಕ್ಲೈಮ್ಯಾಕ್ಸ್ ಎಲ್ಲ ಉಂಟು, ನೀವೇ ನೋಡಿ. ಆ ರೀತಿ ಇರುವ ಒಂದು ಹಿಸ್ಟರಿ ಆಗಿದೆ ಜೂಲಿ ಮತ್ತು ಜಾನಿಯ. ಯಾವತ್ತಿದ್ರು ನಾವು ಊಟ ಮಾಡಿದೆ, ತಿಂದೆ, ಟಾಯ್ಲೆಟ್ಗೆ ಹೋದೆ, ಅದು ಮಾಡಿದೆ, ಇದು ಮಾಡಿದೆ, ಅಲ್ಲಿಗೆ ಹೋದೆ, ಅದೇ ಹೇಳುದು. ಆದ್ರೆ ಇವತ್ತು ನಾವು ಜಾನಿ ಜೂಲಿಯ ಹಿಸ್ಟರಿ. ಹಾಯ್ ಫ್ರೆಂಡ್ಸ್, ಇದರ ಹೆಸರು ಜೂಲಿ ಅಂತ, ಇದರ ಮಗಳ ಹೆಸರು ಜಾನಿ ಅಂತ. ನೀವು ನೋಡಿರ್ಬೋದು, ಬಿಳಿ ಕಪ್ಪು ಕಲರ್ ಇರೋ ನಾಯಿ, ಚಿಕ್ಕ ನಾಯಿ, ಸ್ವಲ್ಪ ಜೋರಿರೋ ನಾಯಿ. ಇದು ಸ್ವಲ್ಪ ಜೋರುಂಟು, ಅಷ್ಟು ಜೋರಿಲ್ಲ. ನಾವು ಇದಕ್ಕೆ ಒಂದು ಕತೆ ಅಂತ ಹೇಳ್ಬೇಕಾದ್ರೆ ಇದಕ್ಕೆ ಸ್ಟೋರಿ ಉಂಟು, ಚಿಕ್ಕ ಸ್ಟೋರಿ. ನಮಗಿರುವ ಹಾಗೆ ಇದಕ್ಕೆ ಒಂದು ಸ್ಟೋರಿ ಉಂಟು. ಎಂತ ಸ್ಟೋರಿ ಅಂದ್ರೆ, ನಮ್ಮ ಊರು ಗೋಳಿತರ್ಕ. ಗೋಳಿತರ್ಕದಲ್ಲಿರುವಾಗ ನಾವು ಸಂಜೆ ಹೊತ್ತು ಆಡುತ್ತಿರುವ ನಾವು ಸೆಟ್ ಮಾಡಿದ ಒಂದು ಗ್ರೌಂಡ್ ಉಂಟು. ಒಂದು ಚಿಕ್ಕ ಗ್ರೌಂಡು, ಆದರೆ ದೊಡ್ಡ ಗ್ರೌಂಡ್, ಚಿಕ್ಕ ಗ್ರೌಂಡು, ಉದ್ದ ಇರೋ ಗ್ರೌಂಡು. ಕೆಳಗೆ ಹೋದ್ರೆ ಔಟು, ಮೇಲೆ ಹೋದ್ರೆ ಔಟು, ವಿಕೆಟ್ಗೆ ಬಿದ್ದರೆ ಔಟು, ಎಲ್ಲ ಔಟು. ಒಂದು ಚಿಕ್ಕ ಗ್ರೌಂಡ್, ಒಂದು ಒಳ್ಳೆ ರೀತಿಯಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿ ಆಡುತ್ತಿರುವ ಗ್ರೌಂಡ್. ಒಂದು ದಿವಸ ನಾನು ಇರಲಿಲ್ಲ, ನಾನು ಎಲ್ಲೋ ಹೋಗಿದ್ದೆ, ನನಗೆ ಗೊತ್ತಿಲ್ಲ, ನೆನಪಿಲ್ಲ ಅಷ್ಟು. ನನ್ನ ತಮ್ಮನ ಹೆಸರು ಅಭಿಷೇಕ್ ಅಂತ, ನನ್ನ ಅಣ್ಣನ ಹೆಸರು ಅಕ್ಷಯ್ ಅಂತ, ನನ್ನ ಚಿಕ್ಕ ತಮ್ಮನ ಹೆಸರು ಅಂಕಿತ ಅಂತ. ನನ್ನ ತಮ್ಮ ಮತ್ತು ನನ್ನ ತಮ್ಮ ಇದ್ದಾನೆ, ದೊಡ್ಡ ತಮ್ಮ ಅಭಿಷೇಕ್ ಅಂತ, ಅವನು ತಂದ ನಾಯಿ ರೋಡ್ ಸೈಡಲ್ಲಿ ಎರಡು ಇತ್ತು. ಸಂಜೆ ಹೊತ್ತು ಆಡುತ್ತಿರುವ, ಕ್ರಿಕೆಟ್ ಆಡ್ತಿರುವ ಎರಡು ನಾಯಿ ಇತ್ತು. ಅದರಲ್ಲಿ ಒಂದು ನಾಯಿ ಸತ್ತು ಹೋಯಿತು. ಅದು ಯಾವ ರೀತಿಯ ಸತ್ತಂತ ಹೇಳ್ಬೇಕಾದ್ರೆ, ಹುಣ್ಣು ಅದರ ಮೈಯಲ್ಲೆಲ್ಲ ಫುಲ್ಲು ಹುಣ್ಣಿತ್ತು. ಇದರಲ್ಲಿ ಸಹ ಹುಣ್ಣಿತ್ತು ಫುಲ್ಲು. ಇದಕ್ಕೆ ಮದ್ದು ಮಾಡಿ ಸರಿ ಮಾಡಿದ್ದು ಈ ನಾಯನ್ನು. ಒಂದು ಮದ್ದುಂಟು, ನಾಯಿ ಹುಣ್ಣು ಹೋಗ್ಲಿಕ್ಕೆ ಒಂದು ಚಿಕ್ಕ ಮದ್ದುಂಟು, ಬುಟಾಕ್ಸ್ ಎಂಬ ಒಂದು ಮದ್ದು. ಅದು ಯಾವ ರೀತಿಯಲ್ಲಿ ಕರೆಕ್ಟ್ ಅಂತ ಗೊತ್ತಿಲ್ಲ ಅದರ ಹೆಸರು ನನಗೆ. ಅದನ್ನು ಹಾಕಿ ಇದನ್ನು ಕ್ಲೀನ್ ಮಾಡಿ, ಈಗ ಸಹ ಸ್ವಲ್ಪ ಸ್ವಲ್ಪ ಹುಣ್ಣುಂಟು. ಈ ಊರಿನ ನಾಯಿಯಲ್ಲಿ ಫುಲ್ಲು ಬರುದು ಎಂತಂತ ಹುಣ್ಣು ಬರ್ತದೆ, ಫುಲ್ಲು ಹುಣ್ಣು ಬರ್ತದೆ.
ಇದು ಜೂಲಿಯ ಮಗಳು ಜಾನಿ ಅಂತ, ಬಿಳಿ ಕಪ್ಪು ಕಲರ್ ನಾಯಿ. ಇದಕ್ಕೆ ಅಷ್ಟು ಕತೆ ಇಲ್ಲ. ಇದು ಇಲ್ಲೇ ಬಂದು ಹುಟ್ಟಿದ ನಾಯಿ, ಒಂದು ಚಿಕ್ಕ ನಾಯಿ. ಇದು ಸ್ವಲ್ಪ ಜೋರಿರೋ ನಾಯಿ, ಸ್ವಲ್ಪ ಡಯಟ್ ಅಲ್ಲಿ ಇರೋ ನಾಯಿ ಆಗಿದೆ. ಹಾಗೆ ಉಂಟು ನೋಡ್ಲಿಕ್ಕೆ. ಇದೆಲ್ಲ ತಿನ್ಲಿಕ್ಕಿಲ್ಲ ಅಷ್ಟು. ಇದು ಅದು ತಿಂದ್ರೆ ಇದು ತಿನ್ಲಿಕ್ಕಿಲ್ಲ, ಇದು ತಿಂದ್ರೆ ಅದು ತಿನ್ಲಿಕ್ಕಿಲ್ಲ, ಆ ರೀತಿ ಇರೋ ನಾಯಿ. ಇದು ಸಹ ಹೆಣ್ಣು ನಾಯಿ ಜಾನಿ ಅಂತ. ಸ್ವಲ್ಪ ಜೋರಿರೋ ನಾಯಿ. ಇದನ್ನು ಈಗ ನಾವು ಹೊರಗಡೆ ಎಲ್ಲ ತಂದಾಯ್ತು. ಇವತ್ತು ಯಾವತ್ತು ನಮ್ಮ ಮನೇಲಿ ನನ್ನ ಕಥೆನೇ ಹೇಳುದು. ನಾನು ಊಟ ಮಾಡಿದೆ, ನಾನು ತಿಂದೆ, ನಾನು ಬೆಳಗ್ಗೆ ತಿಂದೆ, ನನ್ನ ಮನೇಲಿ ಕೋಳಿ ಪದಾರ್ಥ, ನನ್ನ ಮನೇಲಿ ಬಟ್ಟೆ ತೊಳೆದೆ, ಅದೇ ಹೇಳುದು ಯಾವತ್ತು. ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು. ಅದೇ ರೀತಿ ಇವತ್ತು ಸ್ವಲ್ಪ ಸ್ಪೆಷಲ್ ಇರಲಿ ಅಂತ ಹೇಳುದು. ಇವತ್ತು ನಾವು ನಮ್ಮ ಮನೆಯ ನಾಯಿಯ ಕಥೆ ಹೇಳಿದ್ದು. ಹಾಯ್ ಫ್ರೆಂಡ್ಸ್, ಯಾವತ್ತಿದ್ರೆ ನನ್ನ ಬಗ್ಗೆ ಮಾತ್ರ ನನ್ನ ವಿಡಿಯೋ ಮಾಡುದು. ಇವತ್ತು ನಮ್ಮ ಮನೆಯ ಜೂಲಿ ಮತ್ತು ಜಾನಿಯ ಕತೆ ನೀವು ಕೇಳಿದ್ರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್. ನಿಮ್ಮ ಮನೆಯ ನಾಯಿಯ ಕತೆ ಇದ್ರೆ ಕಮೆಂಟ್ ಹೇಳಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.